ನಮಸ್ಕಾರ ವೀಕ್ಷಕರೇ, ನಾವು ಇವತ್ತು ಹೋಗ್ತಾ ಇರೋದು ಕಂಬಳೀಪುರ ಕಾಟೇರಮ್ಮ ದೇವಸ್ಥಾನಕ್ಕೆ. ನನ್ನ ಚಾನಲಲ್ಲಿ ಒಂದು ವಿಡಿಯೋ ಮಾಡಿದ್ದೆ ಸ್ನೇಹಿತರೆ. ಮೊದಲನೇ ಸಾರಿ ಕಂಬಳೀಪುರ ಕಾಟೇರಮ್ಮ ದೇವಸ್ಥಾನಕ್ಕೆ ಬರ್ತಾಯಿದ್ರೆ ಈ ವಿಡಿಯೋ ನೋಡಿ ಅಂತ ತುಂಬ ರೆಸ್ಪಾನ್ಸ್ ಬಂತು. ನಿಮ್ಮ ಪ್ರೀತಿ, ನಿಮ್ಮ ಸಹಕಾರ ಹೀಗೆ ಇರಲಿ. ವಿಡಿಯೋದಲ್ಲಿ ನಾಲ್ಕೈದು ಪಾಯಿಂಟ್ ಬಿಟ್ಟಿದ್ದೆ ಸ್ನೇಹಿತರೆ, ಅದನ್ನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಬನ್ನಿ ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗೋಣ ಸ್ನೇಹಿತರೆ.
ಈ ಕ್ಷೇತ್ರಕ್ಕೆ ಬಂದಾಗ ಮೊದಲಿಗೆ ಕೈಕಾಲು ತೊಳೆದುಕೊಂಡು ವಿಘ್ನಗಳನ್ನು ದೂರ ಮಾಡುವ ಶ್ರೀ ವಿನಾಯಕನ ದರ್ಶನ ಮಾಡಿಕೊಳ್ಳಬೇಕು. ನಂತರ ಪೂರ್ಣ ಫಲವನ್ನು ತೆಗೆದುಕೊಳ್ಳುವ ಕ್ಯೂಗೆ ಹೋಗಬೇಕು. ಇಲ್ಲಿ ನೂರ ಐವತ್ತು ರೂಪಾಯಿ ಮತ್ತು ಮುನ್ನೂರು ರೂಪಾಯಿ ಕ್ಯೂ ಎರಡೂ ಇರುತ್ತೆ. ಮುನ್ನೂರು ರೂಪಾಯಿ ಕೊಟ್ಟು ಪೂರ್ಣ ಫಲ ತೆಗೆದುಕೊಂಡರೆ ವಿಶೇಷ ದರ್ಶನ ಹಾಗೂ ಬೇಗ ಮಾಡಬಹುದು. ಯಾವುದು ತೆಗೆದುಕೊಳ್ಳಬೇಕು ಅಂತ ಭಕ್ತರಿಗೆ ಸೇರಿರುವ ತೀರ್ಮಾನವಾಗಿರುತ್ತದೆ. ಇಲ್ಲಿ ಮುಖ್ಯವಾಗಿ ಮನೆಯಿಂದ ತಂದಂತಹ ತೆಂಗಿನಕಾಯಿಗಳನ್ನು ಆಲದ ಮರಕ್ಕೆ ಕಟ್ಟಬಾರದು. ಏಕೆಂದರೆ ದೇವಸ್ಥಾನದಲ್ಲಿ ಕೊಡುವ ಪೂರ್ಣ ಫಲಕ್ಕೆ ಹದಿನಾಲ್ಕು ನದಿಗಳ ನೀರು ಮತ್ತು ಯಜ್ಞ ಯಾಗಾದಿಗಳನ್ನು ಮಾಡಿದ ಪುಣ್ಯ ತೀರ್ಥಗಳನ್ನು ಪ್ರೋಕ್ಷಣೆ ಮಾಡಿ ಪೂಜೆ ಮಾಡಿ ಕೊಡಲಾಗುವುದು. ಈ ಪೂರ್ಣ ಫಲವನ್ನು ಆಲದ ಮರಕ್ಕೆ ಕಟ್ಟಬೇಕು. ಪೂರ್ಣ ಫಲವನ್ನು ತೆಗೆದುಕೊಂಡ ನಂತರ ಕಾಟೇರಮ್ಮನ ದರ್ಶನ ಮಾಡಿಕೊಂಡು ಗುಡಿಯ ಹಿಂಭಾಗದಲ್ಲಿ ತಮ್ಮ ಬೇಡಿಕೆಗಳನ್ನು ಹೇಳಿಕೊಂಡು ಕಾಯಿನೊಂದನ್ನು ಅಂಟಿಸಬೇಕು. ಕೋರಿಕೆ ನೆರವೇರುತ್ತದೆ ಅಂದರೆ ಅಂಟಿಕೊಳ್ಳುತ್ತೆ, ಇಲ್ಲ ಅಂದರೆ ಕಾಯಿನ ಕೆಳಗೆ ಬೀಳುತ್ತೆ. ಇದು ಭಕ್ತರ ನಂಬಿಕೆ. ನಂತರ ನಾವು ಯಾವ ಸಮಸ್ಯೆಗೆ ಬಂದಿದ್ದೀವಿ ಎಂದು ಹೇಳಿದರೆ ಅವರು ಆ ಸಮಸ್ಯೆಗೆ ತಕ್ಕಂತೆ ಮಂತ್ರದ ಚೀಟಿಯನ್ನು ಕೊಡುತ್ತಾರೆ. ಮಂತ್ರದ ಚೀಟಿಗಳನ್ನು ಮೊದಲು ದೇವಸ್ಥಾನದಲ್ಲಿ ಕೊಡುತ್ತಿದ್ದರು, ಈಗ ಕಾಳಿ ವಿಗ್ರಹದ ಪಕ್ಕದಲ್ಲಿ ಕೊಡುತ್ತಿದ್ದಾರೆ. ನಂತರ ಇಲ್ಲಿರುವ ಭದ್ರಕಾಳಿಗೆ ಭಕ್ತಿಯಿಂದ ಒಂದು ಸುತ್ತನ್ನು ಹಾಕಿ ಮುನೇಶ್ವರ ಮತ್ತು ಕಾಳಿ ಮಾತೆಗೆ ದರ್ಶನ ಮಾಡಿಕೊಂಡು ನಮ್ಮ ಸಮಸ್ಯೆಗಳಿಗೆ ಕೊಟ್ಟಿರುವ ಚೀಟಿಯಲ್ಲಿರುವ ಮಂತ್ರವನ್ನು ಭಕ್ತಿಯಿಂದ ಸ್ಮರಣೆ ಮಾಡುತ್ತಾ ಜೋಡಿ ಆಲದ ಮರಗಳಿಗೆ ನೂರ ಎಂಟು ಸುತ್ತು ಹಾಕಿ ನಂತರ ಆಲದ ಮರಗಳ ಕೆಳಗಡೆ ಪ್ರತಿಷ್ಠಾಪಿಸಿರುವ ನವದುರ್ಗೆಯರನ್ನು ದರ್ಶನ ಮಾಡಿಕೊಳ್ಳಬೇಕು. ನವದುರ್ಗೆಯರ ದರ್ಶನ ಮಾಡುವುದರಿಂದ ಸಂಪೂರ್ಣ ಫಲ ನಮಗೆ ದೊರೆಯುತ್ತದೆ.
ಆ ನಂತರ ಆಲದ ಮರಕ್ಕೆ ಕಾಯಿಗಳನ್ನು ಕಟ್ಟಬೇಕು. ಈ ಜೋಡಿ ಆಲದ ಮರಗಳಿಗೆ ಮುನ್ನೂರು ಐವತ್ತು ವರ್ಷಗಳ ಇತಿಹಾಸವಿದೆ. ಇನ್ನು ಈ ಕಾಟೇರಮ್ಮನ ದೇವಸ್ಥಾನದ ಮುಂಭಾಗದಲ್ಲಿ ಚೀಟಿಗಳನ್ನು ಕಟ್ಟಿದ್ದಾರೆ. ತಮ್ಮ ಕೋರಿಕೆಗಳನ್ನು ನೆರವೇರಿಸುವಂತೆ ಬೇಡಿಕೊಂಡು ಒಂದು ಚೀಟಿಯಲ್ಲಿ ಸಮಸ್ಯೆಯನ್ನು ಬರೆದು ಇಲ್ಲಿ ಕಟ್ಟುತ್ತಾರೆ. ಹಾಗೂ ಸಂತಾನ ಭಾಗ್ಯಕ್ಕಾಗಿ ಭಕ್ತರು ತೊಟ್ಟಿಲುಗಳನ್ನು ಕಟ್ಟುತ್ತಾರೆ. ಸ್ನೇಹಿತರೆ, ಈ ಅಮ್ಮ ಶಕ್ತಿ ಪೀಠಕ್ಕೆ ಬಂದು ಇಲ್ಲಿ ಕೊಡುವಂಥ ಪೂರ್ಣ ಫಲವನ್ನು ಈ ಜೋಡಿ ಆಲದ ಮರಗಳಿಗೆ ಕಟ್ಟಿದರೆ ಅದೆಂತಹ ಸಮಸ್ಯೆಗಳೇ ಇರಲಿ ಒಂಭತ್ತು ವಾರಗಳ ಒಳಗಡೆ ಫಲ ಸಿಗುತ್ತದೆ. ಅದು ಯಾವುದೇ ಸಮಸ್ಯೆ ಆಗಿರಲಿ, ಮದುವೆ, ಸಂತಾನ ಭಾಗ್ಯ, ಕುಟುಂಬ ವಿಚಾರ, ಆರೋಗ್ಯದ ಸಮಸ್ಯೆ, ಮಾಟಮಂತ್ರ, ಭೂತ ಪ್ರೇತಗಳ ಸಮಸ್ಯೆ, ಶತ್ರುಬಾಧೆ, ಗಂಡ ಹೆಂಡತಿ ಜಗಳ, ಇನ್ನು ಅನೇಕ ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರವನ್ನು ಕಾಣಬಹುದು. ಇನ್ನು ತಾಯಿಯ ಮುಂದೆ ಬೀಗಗಳನ್ನು ಹಾಕುತ್ತಾರೆ. ಏಕೆಂದರೆ ಭೂತ ಪ್ರೇತಗಳ ಕಾಟ, ಮಾಟ ಮಂತ್ರ ಮಾಡಿಸಿದ್ದರೆ ಇವುಗಳಿಂದ ಬಿಡುಗಡೆ ಸಿಗಲಿ ಎಂದು ದೇವರಲ್ಲಿ ಭಕ್ತಿಯಿಂದ ಬೇಡಿಕೊಂಡು ಬೀಗಗಳನ್ನು ಲಾಕ್ ಮಾಡುತ್ತಾರೆ. ಇನ್ನು ಈ ಕ್ಷೇತ್ರದಲ್ಲಿ ಅಮಾವಾಸ್ಯದಂದು ಪ್ರತ್ಯಂಗಿರ ಹೋಮ ಮಾಡುತ್ತಾರೆ. ಈ ಹೋಮಕ್ಕೆ ಬಂದು ಭಾಗವಹಿಸುವುದರಿಂದ ಎಂತಹ ಕಠಿಣವಾದ ಸಮಸ್ಯೆಗಳೇ ಇದ್ದರೂ ಕೂಡ ದೂರವಾಗುತ್ತವೆ. ಹಾಗೂ ಪೌರ್ಣಮಿ ಎಂದು ಲಕ್ಷ್ಮೀ ಕುಬೇರ ಹೋಮ ಮಾಡುತ್ತಾರೆ. ಈ ಹೋಮಕ್ಕೆ ಭಾಗವಹಿಸಿದರೆ ಹಣಕಾಸಿನ ಸಮಸ್ಯೆ ದೂರವಾಗುತ್ತದೆ. ದೇವಸ್ಥಾನದ ಪಕ್ಕದಲ್ಲಿಯೇ ಇನ್ನೂರ ಐವತ್ತಡಿ ಎತ್ತರದ ಪ್ರತ್ಯಂಗಿರಾ ದೇವಿ ವಿಗ್ರಹವನ್ನು ಪ್ರತಿಷ್ಠಾಪಿಸಲು ಕಾಮಗಾರಿ ನಡೆಯುತ್ತಿದೆ ಸ್ನೇಹಿತರೆ. ಇದು ಕರ್ನಾಟಕದಲ್ಲಿ ಅತಿ ಎತ್ತರದ ವಿಗ್ರಹ ಇದಾಗುತ್ತದೆ. ಇನ್ನು ಕಾಟೇರಮ್ಮನ ದೇವಸ್ಥಾನದ ಪೂಜಾ ಸಮಯ ಎಂದರೆ ಮಂಗಳವಾರ, ಶುಕ್ರವಾರ, ಭಾನುವಾರ ಹಾಗೂ ಅಮಾವಾಸ್ಯೆ ಮತ್ತು ಪೌರ್ಣಿಮೆಯಂದು ಬೆಳಗ್ಗೆ ಐದರಿಂದ ಸಂಜೆ ಎಂಟು ಗಂಟೆಯ ತನಕ ಇರುತ್ತದೆ. ಹಾಗೆ ಸೋಮವಾರ, ಬುಧವಾರ, ಗುರುವಾರ, ಶನಿವಾರ ಬೆಳಗ್ಗೆ ಆರರಿಂದ ಸಂಜೆ ಆರರ ತನಕ ಇರುತ್ತದೆ. ಈ ಕ್ಷೇತ್ರಕ್ಕೆ ಬರುವ ಲಕ್ಷಾಂತರ ಮಂದಿಗೆ ಮಂಗಳವಾರ, ಶುಕ್ರವಾರ, ಭಾನುವಾರ, ಅಮಾವಾಸ್ಯೆ ಮತ್ತು ಪೌರ್ಣಮಿಯಂದು ಅನ್ನದಾಸೋಹ ಇರುತ್ತದೆ. ಈ ಅಮ್ಮ ಶಕ್ತಿಪೀಠ ಕಾಟೇರಮ್ಮ ದೇವಸ್ಥಾನ ಇರುವುದು ಕಂಬಳೀಪುರ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ. ಹೊಸಕೋಟೆಯಿಂದ ಒಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿನಿಂದ ಐವತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಕೆ ಆರ್ ಪುರಂನಿಂದ ಹತ್ತೊಂಬತ್ತು ಕಿಲೋಮೀಟರ್ ದೂರದಲ್ಲಿದೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.